ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ. ಓಹೋ, ಬೆಳ್ ಬೆಳಗ್ಗೆನೆ ಗೋಡ ರೆಡಿ ಆಗ್ಬಿಟ್ಟಿದೆ. ನಮ್ ಜಾಕಿ ಎಲ್ಲೋದ?
ಮಾರಮ್ಮನ ಜಾತ್ರೆ ದಿವಸ ಕೋಣ ಕಡಿಯೋ ಟೈಮಿನಲ್ಲಿ ಬೆಂಡು ಭತ್ತ ಸೇಲಾಗೋಯ್ತು, ರಾತ್ರಿ ಹೊತ್ತು ಲೇಟ್ ಆಗೋಯ್ತು. ಬೀದಿ ದೀಪ ಆಫ್ ಆಗೋಯ್ತು, ಮಾರಮ್ಮಂಗೂ ಬೋರಾಗೋಯ್ತು. ನೋಡುವರ್ಗೂ ನೋಡಿ ಒಬ್ಳು ತಾಯಿ ಮಗುವ ಹೆತ್ತೆ ಬಿಟ್ಲು. ಹುಟ್ಟಿಗೊಂದು ರೀಸನ್ ಇಲ್ಲ, ಇರೋದಿಕ್ಕೂ ಸೀಸನ್ ಇಲ್ಲ, ಹೆಸರು ಗಿಸ್ರಲ್ಲಿ ಏನೈತ್ರಪ್ಪ ಹಂಗೆ ಸ್ವಲ್ಪ ಗುಪ್ಪೆ ಕಪ್ಪ. Jackie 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 Rama ಚಟ್ಟಿ ಕುಣುಕು Jackie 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 Jackie.
ಗಂಟೆ ಹತ್ತಾಯ್ತು, ಇಷ್ಟು ಲೇಟಾಗ ಮನೆಗೆ ಬರೋದು?
ಇವಾಗ ಬೇಗ ಬಂದು ಏನು ಮಾಡಬೇಕಿತ್ತು?
ಅಲ್ಲ ಅಪ್ಪ, ಮನೆಗೆ ಬೇಗ ಬಂದು ಮನೇಲಿರೋರ್ಗೆ ಏನು ಬೇಕು ಏನು ಬೇಡ ವಿಚಾರಿಸ್ಬೇಕಲ್ವಾ?
ಏನು ಬೇಕು ಏನು ಬೇಡ ಅನ್ನೋದು ನನಗೂ ಗೊತ್ತು. ದಿನಕ್ಕೆ ಇಪ್ಪತ್ತು ಸಲ ಇದನ್ನೇ ಹೇಳ್ಬೇಡಿ. ಅಂಥ ಎಮರ್ಜೆನ್ಸಿ ಏನಿದೆ ನಿಮಗೆ?
ಏನಿಲ್ಲ, ಮೂರು ದಿನದಿಂದ ಒಂದು ಮಾತ್ರೆ ಖಾಲಿಯಾಗಿತ್ತು, ಕೇಳೋಣ ಅಂತಿದ್ದೆ. ಆದರೆ ನೀನು ಮಾತ್ರ ಮಧ್ಯರಾತ್ರಿ ಬರ್ತಿದ್ದೆ. ನನ್ನ ಪರಿಸ್ಥಿತಿ ನಿನಗೆ ಗೊತ್ತಲ್ವಾ?
ಅಷ್ಟೇ ತಾನೇ, ಮಾತ್ರೆ ತಂದ್ಕೊಡ್ತೀನಿ ಬಿಡಿ. ಮನೆಗೆ ಬೇಗ ಬಂದರೆ ಹತ್ತು ನಿಮಿಷ ಕೂತ್ಕೊಳ್ಳೋಕೆ ಬಿಡಲ್ಲ. ಯಾವಾಗಲೂ ಇದ್ದಿದೆ ನಿಮ್ಮದು.
ಹ್ಞೂ ಸರಿ, ನಾಳೆ ಏನು ಪ್ಲ್ಯಾನ್ಸ್?
ಲೋ, ನಾಳೆ ನನ್ನ ಬರ್ತ್ಡೇ ಕಣೋ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮುಂಚೆನೇ ಪ್ಲ್ಯಾನ್ ಮಾಡಿದ್ವಲ್ಲ, ಮತ್ತೆ ಏನು ಪ್ಲ್ಯಾನ್ ಅಂತ ಕೇಳ್ತಿದ್ಯಾ?
ಓ ಹೌದಲ್ವಾ, ನಾಳೆ ನಿನ್ನ ಬರ್ಡೇ ಅಂತಲೇ ಮರ್ತೋಗಿದ್ದೆ. ಸರಿ ಬಿಡು, ಹೋಗೋಣ.
ನಾಳೆನಾದರೂ ಬೇಗ ಬಾರೋ ಪ್ಲೀಸ್.
ನೋಡು, ನಾಳೆ ನಿನಗಿಂತ ಮುಂಚೆ ನಾನೇ ಬಂದಿರ್ತೀನಿ.
ಹ್ಞೂ ಸರಿ. ಏನು ಮಾಡ್ತಿದ್ಯಾ?
ನಾನಾ ಆರಾಮಾಗಿ ಮಲಗಿದ್ದೀನಿ, ನೀನು?
ಮನೆಗೆ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಅಪ್ಪ ಮಿಡ್ ನೈಟ್ ಪಾರ್ಟಿ ಅರೇಂಜ್ ಮಾಡಿದ್ದಾರೆ, ಅದಕ್ಕೆ ರೆಡಿ ಆಗ್ತಿದ್ದೀನಿ.
ಮತ್ತೆ ಹಾಗಾದರೆ ಫುಲ್ ಪಾರ್ಟಿನಾ?
I am so excited. ಏನು ಗೊತ್ತಾ, ಈ ಮಿಡ್ ನೈಟ್ ಪಾರ್ಟಿಗಿಂತ ಈ ವರ್ಷ ನನ್ನ ಬರ್ಡೇಗೆ ನೀನು ನನ್ನ ಜೊತೆಲಿರ್ತೀಯಲ್ಲ, I am waiting for it.
Even ನಾನು ಕೂಡ ಕಾಯ್ತಾ ಇದ್ದೀನಿ. ಸರಿ, ten minutes I text you back.
Love you.
Love you too. You have a surprise.
ಏನು
ನಾನು ನಿಮ್ಮ ಮನೆ ಹತ್ರ ಇದ್ದೀನಿ, ಗಿಫ್ಟ್ ಕೊಡಬೇಕು, ಹೊರಗಡೆ ಬಾ.
ನಿಜ? ತಮಾಷೆ ಮಾಡಬೇಡ.
ತಮಾಷೆ ಅಲ್ಲ, ನಿಜಾನೇ ಹೇಳ್ತಿರೋದು, ನೀನು ಬಾ.
ಮಧ್ಯರಾತ್ರಿ ಮನೆ ಹತ್ರ ಬಂದು ಬಾ ಬಾ ಅಂದರೆ ಹೇಗೆ ಬರಲಿ? ಮನೇಲಿ ಅಪ್ಪ ಅಮ್ಮ ರಿಲೇಟಿವ್ಸ್ ಎಲ್ಲರೂ ಇದ್ದಾರೆ. ಈಗ ಬರೋಕ್ಕಾಗಲ್ಲ, ಪ್ಲೀಸ್ ಫೋರ್ಸ್ ಮಾಡಬೇಡ. I don't want to take a chance.
ಇವಾಗ ಬರ್ತೀಯಾ ಇಲ್ವಾ? ನಮ್ಮಿಬ್ಬರು ಪ್ರೀತಿ ನಿಜಾನೇ ಆದರೆ ಬರ್ತೀಯಾ?
Oh God, ಸರಿ ಬರ್ತೀನಿರು.
ಸೂರ್ಯ ಹುಟ್ಟಿ ಮತ್ತೆ ಮುಳುಗೋ ತನಕ, ಚಂದ್ರ ಹುಟ್ಟಿ ಮತ್ತೆ ಬರೋ ತನಕ ನೀನು ನನ್ನ ಜೊತೆನೇ ಇರಬೇಕು. ನಾನು ಯಾವಾಗಲೂ ನಿನ್ನೇ ನೋಡ್ತಾ ಇರಬೇಕು. ಯಾಕೊತ್ತಾ, ಎಷ್ಟೋ ಜೀವಿಗಳಿಗೆ ಸೂರ್ಯ ಚಂದ್ರ ಬೆಳಕು ಒತ್ತಾಸೆಯಾಗಿ ನಿಲ್ಲುತ್ತೆ. ಈ ಜೀವಕ್ಕೆ ನೀನು. ಪ್ರತಿ ಸಲ ನಾ ಇಬ್ಬರು ಸಿಕ್ಕಾಗ ನೀನು ನನ್ನೊಂದು ವಿಷಯ ಕೇಳ್ತಾನೆ ಇರ್ತೀಯ, ನಿನ್ನ ಹೆಜ್ಜೆ ಜೊತೆ ನನ್ನ ಹೆಜ್ಜೆ ಯಾವಾಗ ಇಡೋದು ಅಂತ. ಆದರೆ ನಿಂಗೆ ಗೊತ್ತಿಲ್ಲದಿರೋ ವಿಷಯ ಒಂದಿದೆ, ಅದು ನೀನು ಹುಟ್ಟಿದ ಮರುಕ್ಷಣನೇ ನನ್ನ ಹೃದಯದಲ್ಲಿ ನಿನ್ನ ಹೆಜ್ಜೆ ಅಲ್ಲ ಅಲ್ಲ ನಿನ್ನ ಹೆಜ್ಜೆಯ ಹಚ್ಚೆನೇ ಕೆತ್ತಾಗಿದೆ. ಪ್ರತಿ ಹುಟ್ಟುಹಬ್ಬಕ್ಕೂ ಒಂದೊಂದು ಹೆಜ್ಜೆಯ ಅಚ್ಚೆ ನನ್ನ ಹೃದಯಕ್ಕೆ ಬಂದು ಬೀಳ್ತಾನೇ ಇದೆ. ಇವತ್ತು ಕೂಡ ಒಂದು ಹೆಜ್ಜೆ. ಹುಟ್ಟುಹಬ್ಬದ ಶುಭಾಶಯಗಳು. Love you.
ಮೂರು ದಿನದಿಂದ ಒಂದು ಮಾತ್ರೆ ಖಾಲಿಯಾಗಿತ್ತು, ಕೇಳೋಣ ಅಂತಿದ್ದೆ, ಆದರೆ ನೀನು ಮಾತ್ರ ಮಧ್ಯರಾತ್ರಿ ಬರ್ತಿದ್ದೆ. ನನ್ನ ಪರಿಸ್ಥಿತಿ ನಿನಗೆ ಗೊತ್ತಲ್ವಾ?
ಅಪ್ಪ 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 ಅಪ್ಪ.
ನಾನು ನಿಂಗೆ ಸಾವಿರ ಸರಿ ಹೇಳಿದ್ದೀನಿ, ಮನೆ ಹತ್ರ ಬರಬೇಡ ಬರಬೇಡ ಅಂತ. ನನ್ನ ಮಾತು ಯಾವಾಗ ಕೇಳಿದ್ಯಾ ಹೇಳು? ಆ ಹಾಳಾದ ಗಿಫ್ಟ್ನ ಈಗಲೇ ಕೊಡಬೇಕಿತ್ತಾ? ಬೆಳಗ್ಗೆ ಸಿಗ್ತೀನಿ ಅಂತ ಹೇಳಿದ್ದೆ ತಾನೆ, ಅವಾಗ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ? ಅಪ್ಪಂಗೆಲ್ಲ ವಿಷಯ ಗೊತ್ತಾಯ್ತು, ಬಾಯಿಗೆ ಬಂದಂಗೆ ಮಾತಾಡಿದ್ರು. ಯಾವತ್ತೂ ನಮ್ಮಪ್ಪ ನನ್ನ ಹತ್ರ ಆ ರೀತಿ ಮಾತಾಡೇ ಇರಲಿಲ್ಲ ಗೊತ್ತಾ? ತುಂಬ ಬೇಜಾರು ಮಾಡ್ಕೊಂಡ್ರು. ಇದೆಲ್ಲ ನಿನ್ನಿಂದಾನೆ. ನಿಂಗೆ ನಿಮ್ಮಪ್ಪ ಅಮ್ಮ ಎಷ್ಟು ಹೆಚ್ಚೋ ಗೊತ್ತಿಲ್ಲ, ನನಗೆ ಮಾತ್ರ ನನ್ನ ಅಪ್ಪ ಅಮ್ಮನೇ ಹೆಚ್ಚು. ಸ್ವಾರ್ಥಿ ಆಗೋದೆ ನೀನು. ನಿನ್ಗೇನಾಗಬೇಕು ಅದು ಮಾತ್ರ ನೋಡ್ಕೋತೀಯ, ಬೇರೆಯವ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಯಾರು ಹೆಂಗೆ ಹಾಳಾದ್ರೆ ನಿಂಗೇನು ಅಲ್ವಾ? ನಂಗೆ ನಮ್ಮಪ್ಪ ಅಮ್ಮ ಪ್ರೀತಿ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ಈಗ ನನ್ನ ಪ್ರೀತಿಗೆ ನೀನು ಲಾಯಕ್ಕಿಲ್ಲ. ಇನ್ಯಾವತ್ತೂ ನಂಗೆ ಕಾಲ್ ಆಗಲಿ ಮೆಸೇಜ್ ಆಗಲಿ ಮಾಡಬೇಡ. ನಿನ್ನ ಮುಖ ಕೂಡ ನಂಗೆ ತೋರಿಸ್ಬೇಡ. ನನಗೆ ನೀನು ಕೊಟ್ಟಿದ್ದ ಮುತ್ತಿಗಿಂತ ನಮ್ಮಪ್ಪ ಅಮ್ಮ ತಿನ್ಸಿದ ಕೈ ತುತ್ತೇ ಹೆಚ್ಚು. ಅಪ್ಪ ನನ್ನ ಇವತ್ತೇ ಊರಿಗೆ ಕಳಿಸ್ತಿದ್ದಾರೆ. ಇನ್ಮೇಲೆ ನಿನ್ನ ಲೈಫ್ ನಿನ್ನಿಷ್ಟ. Good bye.
ಅಪ್ಪ, ಅಪ್ಪ, ಇನ್ನೊಂದು ಸಾರಿ ಎದ್ದೇಳಪ್ಪ. ಚಿಕ್ಕ ವಯಸ್ಸಲ್ಲಿ ನಾನೇನಾದರೂ ತಪ್ಪು ಮಾಡಿದಾಗ ನನಗೆ ಏಟು ಹೊಡೆದು ಮಗ ಅಂತ ಕ್ಷಮಿಸ್ತಿದ್ದಲ್ಲಪ್ಪ, ಈಗೂ ಹಾಗೇನೆ ಕ್ಷಮಿಸಪ್ಪ. ನಿನ್ನ ಚೆನ್ನಾಗಿ ನೋಡ್ಕೊತೀನಿ. ಇನ್ನೊಂದೇ ಒಂದು ಸಲ ಚಾನ್ಸ್ ಕೊಡಪ್ಪ.
ನೋಡಿ, ಈ ಮಾತ್ರೆ ತುಂಬ ಇಂಪಾರ್ಟೆಂಟು. ಒಂದೆರಡು ದಿನ ಸ್ಕಿಪ್ ಮಾಡಿದ್ರೂ ಪ್ರಾಣಕ್ಕೆ ಅಪಾಯ. ಹುಷಾರಾಗಿ ನೋಡ್ಕೊಳ್ಳಿ.
The number you are trying to call is currently not reachable. Please try again later.
ಯಾಕೆ ನಂಗೆ ಮೋಸ ಮಾಡಿದೆ ನೀನು? ನಂಗೆ ಹೇಳ್ದೆ ಯಾಕೆ ಬಿಟ್ಟೋದೆ ನೀನು? ಹೇಳಿ ಒಬ್ಳು ನನ್ನ ಬಿಟ್ಟೋದ್ಲು, ಹೇಳ್ದೆ ನೀನು ಕೂಡ ಬಿಟ್ಟೋದೆ, ಇದು ಸರಿನಾ? ನನ್ನ ಹುಚ್ಚು ಪ್ರೀತಿಗೆ ನೀನೇ ಧೈರ್ಯವಾಗಿದ್ದೆ. ನಾನು ಹಾಕೋ ಬಟ್ಟೆಯಿಂದ ಹಿಡಿದು ತಿನ್ನೋ ಒಂದು ಅಗ್ಲು ಕೂಡ ನೀನು ಕೊಡ್ತೀಯ ಅಂತ. ಆದರೆ ಇವತ್ತು ಪ್ರೀತಿನೂ ಇಲ್ಲ, ನೀನೂ ಇಲ್ಲ. ನಿನಗೆ ಕೊಡ್ಬೇಕಾಗಿರೋ ಪ್ರೀತಿನ ಕಂಡೋರ್ ಕೊಟ್ಟು ಕಾಲ್ ಕಸ ಆಗಿದೆ. ತಲೆ ಮೇಲೆ ಎತ್ಕೊಂಡು ತಿರ್ಗ್ಬೇಕಾಗಿದ್ ನಿನ್ನ ಹೆಗಲ್ ಮೇಲೆ ಹೊತ್ಕೊಂಡು ತಿರ್ಗೋ ಹಾಗೆ ಮಾಡ್ಬಿಟ್ಟೆ. ಕ್ಷಮಿಸ್ಬಿಡಪ್ಪ. ನಾನು ಸಾಯೋ ತನಕ ನಿನ್ನ ಜೀವಂತವಾಗಿ ಬದುಸ್ಕೋತೀನಿ, ಇದು ಸತ್ಯ.
ತಂದೆ ತಾಯಿ ನಮ್ಮಿಂದ ಬಯಸುವ ಪ್ರೀತಿ ಧರ್ಮಕ್ಕಲ್ಲ, ಕರ್ತವ್ಯಕ್ಕಲ್ಲ, ಕರುಣೆಗಲ್ಲ, ಪ್ರೇಮಕ್ಕೂ ಅಲ್ಲ. ಅದು ಮಮತೆಯ ಆಳದಿಂದ ಹೊರಬರುವ ವ್ಯಾಮೋಹದ ಅಲೆಗಳು. ಅದಾಗದಿರಲಿ ಬ್ಲ್ಯಾಕ್ ಅಂಡ್ ವೈಟ್ ಬದುಕಿನಲ್ಲಿ ಕಲರ್ಲೆಸ್ ಕನಸುಗಳು.